Hi hello welcome back my YouTube channel. ಇನ್ನ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಬಂದು ಇನ್ಸ್ಟಾಗ್ರಾಮಲ್ಲಿ ನಾನು Earring ಕಲೆಕ್ಷನ್ ಹಾಕಿದ್ದೆ. Eighty five percent earring ಕಲೆಕ್ಷನ್ನ select ಮಾಡ್ಕೊಂಡಿದ್ದೀರಾ, ಹಾಗಾಗಿ ನಾನು Earring ಕಲೆಕ್ಷನ್ ವ್ಲಾಗ್ ಮಾಡೋಣ ಅಂತ ಅದೇನು ಮಾಡ್ಕೊಂಡಿದ್ದೀನಿ. ಇದು ನಂದು Earring ಕಲೆಕ್ಷನ್ದು. ಅದನ್ನ ಒಂದೊಂದೇ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ನಾನು ಮಾರ್ಕೆಟಲ್ಲಿ ತಗೊಂಡಿದ್ದು. ಮಾರ್ಕೆಟಲ್ಲಿ ಇದು ಎಷ್ಟಾಯ್ತು ಅಂದ್ರೆ ಒನ್ ಫಿಫ್ಟಿ ರುಪೀಸ್ ಆಯ್ತು. ಇದನ್ನ ನಾನು ಜಾನು ಬರ್ಡೇ ದಿವಸನು ವೇರ್ ಮಾಡಿದ್ದೆ, ಹಾಕೊಂಡಿದ್ದೆ. ತುಂಬಾ ಸೂಪರ್ ಆಗಿತ್ತು, ನಂಗಂತೂ ಸಕ್ಕತ್ತಾಗಿ ಇಷ್ಟ ಆಯ್ತು. ಫೋಟೋ ಶೂಟ್ ಅಲ್ಲಂತೂ ಮಸ್ತಾಗಿ ಬಂದಿದೆ. ಇದು ಬಂದು ನೋಡ್ತಿರ್ಬೋದು, ಇದು ಒಂದು. ಇದನ್ನ ನಾನು ನಮ್ಮ ಮನೆ ಹತ್ರ ತಗೊಂಡಿದ್ದು. ಸೂಪರ್ ಆಗಿದೆ, ಇದನ್ನು ಚೆನ್ನಾಗಿದೆ. ನಾನು ಇದನ್ನ ಒಂದ್ಸತಿನೂ ಹಾಕೊಂಡಿಲ್ಲ. ಹಾ, ನೋಡಿ, ಇದೊಂದು ಫ್ಲವರ್ ಆಗಿ ಚೆನ್ನಾಗಿದೆ. ಇದನ್ನ ನಾನು ಮಲ್ಲೇಶ್ವರಂ ಅಲ್ಲಿ ತಗೊಂಡಿದ್ದು. ಅಲ್ಲಿ ಮಲ್ಲೇಶ್ವರಂ ಹೊರಗಡೆ ಸೈಡ್ ಹಾಕಿದ್ರು, ಅಲ್ಲಿ ತಗೊಂಡಿದ್ದು. ಇದು ಎಷ್ಟಿರ್ಬೋದು ಗೆಸ್ ಮಾಡಿ, ಜಸ್ಟ್ ಟೆನ್ ರುಪೀಸ್ ಅಷ್ಟೇ ಇದು. ಸಖತ್ತಾಗಿದೆ ಅಂದ್ಬಿಟ್ಟು ನನ್ ಸ್ಯಾರಿ ಇದೆ, ಅದಕ್ಕೆ ವೇರ್ ಮಾಡಕ ಚೆನ್ನಾಗ್ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಇದನ್ನ ತಗೊಂಡೆ. ಮತ್ತೆ ಇದೊಂದು, ಇದನ್ನು ನಾನು ಅಲ್ಲೇ ತಗೊಂಡಿದ್ದು, ಮಲ್ಲೇಶ್ವರಂ ಅಲ್ಲೇ ತಗೊಂಡಿದ್ದು. ಮತ್ತೆ ಇದೆ ಎರಡು, ಒಂದ್ ವೈಟ್ ಒಂದ್ ಬ್ಲಾಕ್. ನಾನು ಯಾಕಂದ್ರೆ ಫುಲ್ ಕಿವಿ ಚುಚ್ತಿದ್ದೀನಲ್ವಾ, ಹಾಗಾಗಿ ಹ್ಮ್ ಹಾಕೊಳಕ್ಕೆ ಅಂತ ಅಂದ್ಬಿಟ್ಟು ಇದನ್ನ ಪುಟ್ಟದಾಗಿ ಇಷ್ಟ ಆಯ್ತು ತಗೊಂಡೆ. ಮತ್ತೆ ಇದೊಂದು, ಇದನ್ನು ಮಲ್ಲೇಶ್ವರಮಲ್ಲೇ ತಗೊಂಡಿದ್ದು. ಒಂದ್ ಹತ್ತಿಪ್ಪತ್ತು ಜೊತೆ ಮಲ್ಲೇಶ್ವರಮಲ್ಲೇ ತಗೊಂಡಿದ್ದೀನಿ ನಾನು. ಇದನ್ನು ನಂಗೆ ಸಖತ್ತಾಗಿ ಇಷ್ಟ ಆಗೋಯ್ತು. ಆಲ್ಮೋಸ್ಟ್ ನಾನ್ ಸ್ವಲ್ಪ ಮಾತ್ರ ತಗೊಂಡಿದೀನಿ, ಇನ್ ಮಿಕ್ಕಿದೆಲ್ಲ ನಮ್ಮ ಹಸ್ಬೆಂಡೇ ಕೊಡ್ಸಿರೋದು ನನ್ಗೆ, ಅವರೇ ಸೆಲೆಕ್ಟ್ ಮಾಡ್ಬಿಟ್ಟು. ಇದು ಇದನ್ನು ನಾನೇ ತಗೊಂಡಿದ್ದು. ನೋಡಿ, this one white.
ಬ್ಲೂ. ನನ್ಗೆ Earrings ಅಂದ್ರೆ ತುಂಬಾ ಇಷ್ಟ. ಎಲ್ಲಾದ್ರೂ ಹೋದ್ರೆ ಕಣ್ಣಿಗ್ ಬಿದ್ರೆ ಸಾಕು ತಗೊಳ್ಳೋಣ ಅನ್ಸ್ಬಿಡುತ್ತೆ, ಹೋಗಿ ತಗೊಂಡ್ಬಿಡ್ತೀನಿ. This one beautiful. ಇದು ಪುಟ್ಟದಾಗಿದೆ, ಇದು ನಮ್ಮ ಹಸ್ಬೆಂಡ್ ಸೆಲೆಕ್ಟ್ ಮಾಡಿರೋದು, ಇದನ್ನ ಚೆನ್ನಾಗ್ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಬ್ಲೂ ವಿತ್ ವೈಟ್ ಇದು ಚೆನ್ನಾಗಿದೆ. ಇದು ನಾನು ಲೆಹೆಂಗಾ ಹಾಕೊಂಡಾಗ ಹಾಕೊಂಡಿದ್ದೆ ಇದನ್ನ. ಇದನ್ನ ನಾನೆಲ್ಲೋ ತಗೊಂಡಿದ್ದೀನಿ ನೆನಪಿಲ್ಲ, ಬಟ್ ಇದು ತುಂಬಾ ಇಷ್ಟ ಆಯ್ತು ನಂಗೆ ಇದನ್ನ, ಹಾಗಾಗಿ ಅದನ್ನು ತಗೊಂಡೆ. ನೋಡಿ, ಇದನ್ನ ನಮ್ಮ ಹಸ್ಬೆಂಡ್ ಕೊಡ್ಸಿರೋದು. ಆಲ್ಮೋಸ್ಟ್ ಇದ್ರಲ್ಲಿ ಇರೋದೆಲ್ಲ ನಮ್ಮ ಹಸ್ಬೆಂಡ್ ಕೊಡ್ಸಿರೋದೆ. ನಾನು ಅಷ್ಟೊಂದು ತಗೊಳ್ಳೋದಿಲ್ಲ, ಆದ್ರೆ ಇಷ್ಟ ಆಯ್ತು ಅಂದ್ರೆ ಬಿಡೋದೇ ಬಿಡೋದಿಲ್ಲ, ತಗೊಳ್ಬೇಕನ್ಸುತ್ತೆ, ತಗೊಂಡ್ಬಿಡ್ತೀನಿ. ನೋಡಿ, ನನ್ನ ಹತ್ರ ಇರೋದನ್ನ ತೋರಿಸ್ತಾ ಇದ್ದೀನಿ. ಅಷ್ಟೊಂದೇನ್ ನಾನು ಇಟ್ಟಿಲ್ಲ Earrings ಎಲ್ಲ, ಎಷ್ಟಿದೆ ಅಷ್ಟು ತೋರಿಸ್ತಾ ಇದೀನಿ. ಇದು ಜುಮ್ಕಿ, ರೆಡ್ ವಿತ್ ಗೋಲ್ಡ್ ವೈಟ್, ಮೂರು ಕಲರ್ ಮಿಕ್ಸ್ ಆಗಿದೆ. This one pink. ಇದು ಒಂದು ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ದೊಡ್ಡ Earrings ಅಷ್ಟೊಂದಿಲ್ಲ, ಎಲ್ಲ ಪುಟ್ ಪುಟ್ಟದೇ ಇದೆ. This one. ಅದನ್ನ ನಾನು ಹಾಕಿಲ್ಲ ಒಂದ್ಸತಿನು. ಇದನ್ನು ನಮ್ಮ ಹಸ್ಬೆಂಡ್ ಕೊಡ್ಸಿದ್ದು. ಸಖತ್ತಾಗಿದೆ ಇದು.
ಆಮೇಲೆ ಇದೊಂದು ಹಾರ್ಟ್ ಶೇಪು, ಇದನ್ನ ನಾನು ಮಲ್ಲೇಶ್ವರಂ ಅಲ್ಲಿ ತಗೊಂಡಿದ್ದು. ಅದೇ ಹೇಳಿದ್ನಲ್ಲ ಟೆನ್ ರುಪೀಸ್ ಹಂಗೆ ಹೊರಗಡೆ ಹಾಕಿದ್ರು ಅಂತ, ಅದೇ ಇದು. ಇದು ನಮ್ಮ ಹಸ್ಬೆಂಡ್ ಕೊಡ್ಸಿರೋದು. ಇದು ಇದು ಜೀನ್ಸ್ಗೆ ಮತ್ತೆ ಪಾರ್ಟಿ ವೇರ್ ಡ್ರೆಸ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ಒಂದ್ ಜೊತೆ, ಮತ್ತೆ ಇನ್ನೊಂದ್ ಜೊತೆ ಬಟರ್ಫ್ಲೈ ಇದು. ತೋರಿಸ್ತೇನೆ. ಇದು ಬಟರ್ಫ್ಲೈ ಇದು. ಅದು ಅದು ಎರಡು ಜೊತೆಲೆ ತಗೊಂಡಿದ್ದು. ಮತ್ತೆ ಇದು ಪುಟ್ಟದಾಗಿ, ಇದು ಪುಟ್ಟ Earring. ಆಮೇಲೆ ಇದು ಇದನ್ನು ನಾನು ಮಲ್ಲೇಶ್ವರಮಲ್ಲೇ ತಗೊಂಡಿದ್ದು. ಪುಟ್ಟದಾಗಿ ಚೆನ್ನಾಗಿದೆ, ಇಷ್ಟ ಆಯ್ತು ನಂಗೆ ಇದು ನೋಡಿದ ತಕ್ಷಣ. ಹಾಗಾಗಿ ಇಟ್ಕೊಂಡು ಒಂಥರ ಡಿಫ್ರೆಂಟ್ ಆಗಿದೆ ಅಂದ್ಬಿಟ್ಟು ಬಟರ್ಫ್ಲೈ ವಿತ್ ಇದಾಗಿದೆ. ಇದೊಂದು ಪುಟ್ಟದು. ಇದು ರಿಂಗ್ ಬೆರ ಬೆರಳಿಗೆ ಹಾಕೊಳ್ಳೋಕೆ ಇದು ಇದೆರಡು, ಮತ್ತೆ ಇದು ಇದೆರಡು ತೋರಿಸ್ತೀನಿ ನೋಡಿ. ಇದೊಂದು ಇದೆರಡು ತಗೊಂಡೆ.
This is last one. ಪುಟ್ಟದಾಗಿದೆ ಇದು, ಲಾಸ್ಟ್ ಒನ್ ಇದು. ಮತ್ತೆ ನಾನು ಇಲ್ಲಿ ಒಂದು ಹಾಕೊಂಡಿದ್ದೀನಿ ನೋಡಿ, ಇದೊಂದು. ಇಷ್ಟೇ ನಂದು Earring ಕಲೆಕ್ಷನ್. ನನ್ನ ಹತ್ರ ಅಷ್ಟೊಂದೇನು ಜಾಸ್ತಿ ಇಲ್ಲ, ಇದ್ದಿದ್ರಲ್ಲಿ ವಿಡಿಯೋ ಮಾಡಿದ್ದೀನಿ. ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ನ Earring ಕಲೆಕ್ಷನ್ಗೆ ವೋಟ್ ಮಾಡಿದ್ದೀರಾ. ಹಾಗಾಗಿ ನಾನು ಎಷ್ಟಿದೆಯೋ ಅಷ್ಟನ್ನ ವಿಡಿಯೋ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದ್ದೀನ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Love you, love you all.